ನೋಡ್ರಿ ಸಿಂಹ ಎದ್ ಕುಂತೋಡ್ರಿ ಈಗ ಹೆಂಗೈತ್ ನೋಡ್ರಿ. ಈಗ ಇರ್ತಿ ಬಾ ಬಾ ಬಾ. ನಮಸ್ಕಾರ ರೀ, ನಾವು ಇವತ್ತು ಎಲ್ಲಿ ಬಂದೀವಿ ಅಂದ್ರೆ ಗದಗ್ನಲ್ಲಿ ಇರುವಂತಹ ಪ್ರಾಣಿ ಸಂಗ್ರಹಾಲಯಕ್ಕೆ ಬಂದೀವಿ. ನಾವು ಹಾಗೂ ನಮ್ಮ ಗೆಳೆಯರು ಎಲ್ಲರೂ ಸೇರ್ಕೊಂಡು ಇಲ್ಲೆಲ್ಲ ಪ್ರಾಣಿಗಳನ್ನ ತೋರಿಸ್ತೀವಿ. ವಿಡಿಯೋ ಪೂರ್ತಿ ನೋಡ್ರಿ. ಹಂಗ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಹೆಂಗೈತಂತೆ ಕಮೆಂಟ್ ಮಾಡಿ.
ಇದು ಗದಗ ಜಿಲ್ಲೆಯ ಕಪ್ಪತಗುಡ್ಡ ಎಂಬ ಗ್ರಾಮದಲ್ಲಿ ಈ ಮೃಗಾಲಯ ಇರ್ತೈತಿ ನೋಡ್ರಿ. ಹಂಗ ಇದು ಎಂಟ್ರೆನ್ಸ್ ನೋಡ್ರಿ. ಎಂಟ್ರೆನ್ಸ್ ಇಲ್ಲಿ ಮಗ್ಗಲ ಟಿಕೆಟ್ ತೊಗೊಳೋದೈತಿ. ಇಲ್ಲೆಲ್ಲ ಫುಲ್ ಹಚ್ಚ ಹಸಿರ ವಾತಾವರಣ ಐತಿ. ಮೇಲ್ಗಡೆ ಎಲ್ಲ ಪ್ರಾಣಿ ಚಿತ್ರ ಅದ ನೋಡ್ರಿ ಈ ತರ. ಇದು ಯಮು ಪಕ್ಷಿ ನೋಡ್ರಿ. ಇದು ಸೇಮ್ ಉಷ್ಟ್ರ ಪಕ್ಷಿ ಇರುತ್ತಲ್ಲ ಅದ ತಳ್ಯಾಗ ಬರ್ತ. ಇಲ್ಲಿ ಒಂದ್ ಮೂರ್ನಾಲ್ಕು ಅದಾವ ನೋಡ್ರಿ ಇವೆಲ್ಲ. ಮತ್ತೊಂದಿವ್ಸ ಮುಂದ್ಗಡೆ ಹೋಗ್ಯಾವು ಇವೆಲ್ಲ ಅದಾವು, ಮರಿ ಏನೋ ಅದಾವು, ಎಲ್ಲ ದೊಡ್ಡವನು ಅದಾವ ನೋಡ್ರಿ. ಯಮು ಪಕ್ಷಿ ಅಂತಾರೆ ಇವು. ಮತ್ತು ಹಂಗೆ ಮುಂದೆ ಹೋದ್ವಿ ನೋಡ್ರಿ, ಇವು ನೀರಾಮಿ ನೋಡ್ರಿ. ನೀರಾಮಿ ಇಲ್ಲೊಂದೆರಡು ಹೊರಗೆ ಬಂದವು, ಬಿಸಿಲಿಗೆ ಹೊರಗೆ ಬಂದವು ನೋಡ್ರಿ ಇವು. ಇತ್ತಾಗೆಲ್ಲ ಹಿಂಡ ಅದಾವ ನೋಡ್ರಿ, ಇಲ್ಲಿ ಎಷ್ಟು ಅದಾವ ನೋಡ್ರಿ. ಮತ್ತು ಹಂಗೆ ಮರಿನೂ ಹಾಕ್ಯಾವು, ಮರಿ ಎಲ್ಲ ನೀರಾಗ ಅಡ್ಡಾಡಕತ್ತಾವು. ಇದೆಲ್ಲ ಫುಲ್ ವಾತಾವರಣ ನೋಡ್ರಿ, ಹೆಂಗೆ ಗಿಡ ಎಷ್ಟು ಬೆಳೆಸ್ಯಾರ ನೋಡ್ರಿ, ಎಲ್ಲ ಫುಲ್ ಹಚ್ಚ ಹಸಿರು ವಾತಾವರಣ. ಇವೆಲ್ಲ ಗರುಡ ನೋಡ್ರಿ, ಇಲ್ಲಿ ಒಂದ್ ಐತಿ, ಉಳ್ಕಿದ್ದೆಲ್ಲ ಒಳಗದವು. ಒಂದಿಷ್ಟು ಗಿಡ ಬೆಳೆಸ್ಯಾರಲ್ಲ ಅಲ್ಲಿ ಮ್ಯಾಗ ಹೋಗಿ ಕುಂತವು. ಹಂಗ ಮುಂದೆ ಹೋದ್ವಿ ನೋಡ್ರಿ, ಇವೆಲ್ಲ ಪಕ್ಷಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡ್ರು ನೋಡ್ರಿ. ಇಲ್ಲಿ ಅವ್ರ ಹೆಸರು ಕಾಣತ್ತಲ್ಲ, ಅದ್ರ ಎಲ್ಲ ಖರ್ಚು ವೆಚ್ಚಗಳನ್ನ ಅವ್ರ ನೋಡ್ಕೊಂತಿರ್ತಾರ. ಮತ್ತು ಹಂಗ ಮುಂದೆ ಹೋದ್ವಿ, ಇವೆಲ್ಲ ಹುಂಜ ನೋಡ್ರಿ, ಇವು ಕಾಡು ಹುಂಜ. ಇಲ್ಲೆಲ್ಲ ಬರೀ ಪಕ್ಷಿ ಅದಾವ ನೋಡ್ರಿ, ಕಪ್ಪು ಹಂಸ, ನವಿಲು, ಕೊಕ್ಕರೆ, ಈ ಥರ ಎಲ್ಲ ಪಾರಿವಾಳ. ಈ ಕಡೆ ಎಲ್ಲ ಬರೀ ಅವ ಪಕ್ಷಿಗಳನ್ನ ಬರ್ತಾವೆ. ಇಲ್ಲಿ ಎರಡು ಕಪ್ಪು ಹಂಸ ಅದಾವ ನೋಡ್ರಿ, ಎರಡು ಮ್ಯಾಗ ಬಂದವು. ಬಿಸಿಲಾಗ ಒಂದ್ ಸ್ವಲ್ಪ ಹೊರಗೆ ಬಂದಿರ್ತಾವೆ, ಯಾಕಪ್ಪ ಅಂದ್ರೆ ಮೈ ಕಾಸ್ಕೊಳಕ. ಇದೊಂಥರ ಪಕ್ಷಿ ಐತಿ ನೋಡ್ರಿ. ಮತ್ತು ಮುಂದೆ ಹಂಗೆ ಹೋದ್ವಿ, ಇಲ್ಲಿ ನವಿಲು ಅದಾವ ನೋಡ್ರಿ. ನವಿಲು ಎಷ್ಟು ಉದ್ದ ಗರಿ ಎಷ್ಟು ಉದ್ದ ಅದ ನೋಡ್ರಿ. ನವಿಲೆಲ್ಲ ನಾವು ನೋಡಿರ್ತೀವಿ. ಇಲ್ಲೈತೆ ನೋಡ್ರಿ ಉಷ್ಟ್ರ ಪಕ್ಷಿ, ಅತಿ ದೊಡ್ಡದಾದ ಪಕ್ಷಿ ಹಾಗೂ ಅತಿ ವೇಗವಾಗಿ ಓಡುವಂಥ ಪಕ್ಷಿ ಉಷ್ಟ್ರ ಪಕ್ಷಿ ಆಗಿರ್ತೈತಿ ನೋಡ್ರಿ. ಮತ್ತು ಹಂಗೆ ನೋಡ್ರಿ ಇಲ್ಲಿ ಕಲ್ಲಾಮಿ ಹಂಗದ ನೋಡ್ರಿ. ಇಲ್ಲಿ ಎರಡು ಅದಾವು, ಒಂದು ಸಣ್ಣ ಮರಿ ಹಂಗ ಒಂದು ದೊಡ್ಡದೈತೆ ನೋಡ್ರಿ. ಎರಡು ಕಲ್ಲಾಮಿ ಅದಾವು. ಇವೆಲ್ಲ ಕೃಷ್ಣ ಮೃಗ ನೋಡ್ರಿ, ಎಷ್ಟು ಅದಾವ ನೋಡ್ರಿ. ಇದ್ರ ಕೋಡ್ ನೋಡ್ರಿ ಎಷ್ಟು ಉದ್ದ ಅದಾವು. ಇಲ್ಲಿ ಒಂದಿವ್ಸ ಗಿಡದ ಕೆಳಗದಾವು, ಮತ್ತು ಇತ್ತಾಗ ಭಾಳ ಅದಾವು. ಇದಕ್ಕೆ ದೊಡ್ಡ ಜಾಗ ಐತಿ, ಯಾಕಪ್ಪ ಅಂದ್ರೆ ಅತ್ತಾಗಿತ್ತಾಗ ಅಡ್ಡಾಡುವಲ್ಲ, ಅದಕ್ಕೆ ದೊಡ್ಡ ಜಾಗದಾಗ ಭಾಳ ಅದಾವು ಇವೆಲ್ಲ. ಸಣ್ಣ ಎಲ್ಲ ಮರಿ ಹಾಕಿ ನೋಡ್ರಿ, ಎಲ್ಲ ತಾಯಿನೂ ಅದಾವು ಮರಿನೂ ಅದಾವು, ಭಾಳ ಅದಾವು ಇವೆಲ್ಲ. ಸುಮಾರು ಒಂದು 50ರ ಮ್ಯಾಗ ಅದಾವು ನೋಡ್ರಿ. ಜಾಗ ನೋಡ್ರಿ ಎಷ್ಟು ದೊಡ್ಡದೈತಿ, ಎಲ್ಲ ಹೊರ ಬಂದವು ಎಲ್ಲ. ಈಗೆಲ್ಲ ಇಲ್ಲೊಂದು ಬರಾಕತೈತಿ ನೋಡ್ರಿ. ಅದು ಮನುಷ್ಯರು ನೋಡೋಣ ಮುಂದೆ ಬರಾಕತೈತಿ, ಯಾಕಪ್ಪ ಅಂದ್ರೆ ಏನಾರು ತಂದಾರೇನ ಅಂತೇಳಿ ತಿನ್ನಾಕ. ಅಲ್ಲೇ ಏನು ತಿಂದು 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 ಬೇಸ್ರ ಇರ್ತೈತ್ರಿ. ಅದಕ್ಕೆ ಮನುಷ್ಯರು ಯಾರು ಬಂದಿದ್ದು ಅಂದ್ರೆ ಏನಾರು ತಂದಾರಣ ಅಂತೇಳಿ ನೋಡಕ್ ಬಂದಿರ್ತಾವ ನೋಡ್ರಿ ಗೇಟಿನ ತಲೆ ಎಷ್ಟು ಉದ್ದದ ನೋಡ್ರಿ ಕೋಡಿದು. ಇದ್ರ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡ್ರಿ ಕಲರ್. ಇಲ್ಲೇ ಗೇಟಿನ ತಲೆನ ಓಡಾಕತ್ತೈತೆ ನೋಡ್ರಿ, ಏನಾರ ಹಾಕ್ತಾರನ ಅಂತೇಳಿ.
ಇಲ್ಲಿ ಕಡವಿ ಅದಾವ ನೋಡ್ರಿ, ಎಷ್ಟು ಅದಾವ ನೋಡ್ರಿ ಕಡವಿ ಎಲ್ಲ. ಫುಲ್ ಎಲ್ಲ ಹಚ್ಚ ಹಸಿರ ವಾತಾವರಣ ಐತೆ ನೋಡ್ರಿ. ಎಲ್ಲ ತಲೆ ಫುಲ್ ಗಿಡ ಬೆಳೆಸ್ಬಿಟ್ಟಾರ. ಪ್ರಾಣಿಗಳು ಎಲ್ಲ ಅಲ್ಲಿ ಹೋಗಿ ಒಳಗೆ ಕುಂತು ಬಿಟ್ಟವು, ಒಟ್ಟ ಕಾಣವಲ್ವು, ಒಳಗದವು. ಇಲ್ಲಿ ಜೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ, ಇಲ್ಲಿ ಕಾಣಕತ್ತಾವ ನೋಡ್ರಿ. ಇಲ್ಲಿ ಒಂದು ಬೋರ್ಡ್ ಹಾಕ್ಯಾರ ನೋಡ್ರಿ, ಇಲ್ಲಿ ಚಿರತೆ, ಸಿಂಹ, ಹುಲಿ ಅದಾವಂತ ಒಳಗ ಹೋಗಿ ತೋರಿಸ್ತೀನಿ ತಡ್ರಿ. ಒಳಗಡೆ ನೀಲ್ಗಾಯಿ ಪ್ರಾಣಿಗಳದಾವ ನೋಡ್ರಿ ಇಲ್ಲಿ ಎಲ್ಲ ಒಳಗ. ಅಲ್ಲಿ ಜಾಸ್ತಿ ಅತ್ತಾಗ ನಿಂತಾವ ನೋಡ್ರಿ. ಇಲ್ಲೊಂದ್ ದಿವಸ ಅಡ್ಡಾಡಕತ್ತಾವು. ಎಲ್ಲ ಮೇಂಟೆನೆನ್ಸ್ ಕರೆಕ್ಟ್ ಐತಿ ನೋಡ್ರಿ ಇಲ್ಲೆಲ್ಲ, ಫುಲ್ ನೀಟ್ ಐತಿ ಎಲ್ಲ. ಗಿಡಗಳು ಭಾಳ ಬೆಳೆದವ್ರಿ ಇಲ್ಲೆಲ್ಲ. ನೇಚರ್ ಅಕ್ಕರ ಸಖತ್ ಐತಿ. ಒಂದ್ಸಾರಿ ಬಂದು ನೋಡ್ರಿ. ಟಿಕೆಟ್ ಭಾಳ ಏನಿಲ್ಲ, 50 ರೂಪಾಯಿ ಐತಿ ಅಷ್ಟೆ. ಎಂಟ್ರೆನ್ಸ್ ಫ್ರೀ ಒಬ್ರಿಗೆ ನೋಡ್ರಿ. ಎಲ್ಲ ತಲೆ ನೋಡಿದ್ರು ಬರೀ ಹಚ್ಚ ಹಸಿರು ವಾತಾವರಣ, ನೇಚರ್ ಅಕ್ಕರ ಸಖತ್ ಐತೆ. ಇದು ಆಹಾರ ಸರಪಳಿ ನೋಡ್ರಿ, ಒಂದನ್ನು ತಿಂದ್ ಕೆಟ್ಟ ಒಂದು ಬದುಕ್ತಾವ. ಇದು ಎಲ್ಲ ಪ್ರೈಮರಿಯಾಗ ಪಾಠದಾಗ ಬರ್ತೈತಲ್ರಿ ಇದು. ಇದ್ರ ಚಿರತೆ ತೂಕ ನೋಡ್ರಿ 29ರಿಂದ 75 ಕೆಜಿ ತನ ಇದು ಬೆಳಿತೈತೆ ಅಂತ ನೋಡ್ರಿ. ಇಲ್ಲಿ ಒಳಗಡೆ ಚಿರತೆ ಐತೆ ನೋಡ್ರಿ, ಇಲ್ಲಿ ಬರಗತೈತೆ ನೋಡ್ರಿ, ಇಲ್ಲಿ ತೋರಿಸ್ತೀನಿ ತಡ್ರಿ. ಬರಗತೈತೆ ನೋಡ್ರಿ ಚಿರತೆ, ಹೆಂಗೈತೆ ನೋಡ್ರಿ ಇಲ್ಲಿ, ಹೆಂಗ್ ನಡ್ಕೊಂತ ಬರ್ತೋಡ್ರಿ ರಾಜ್ಯ ಗಂಭೀರ್ಯದಿಂದ. ಹಂಗ ನೋಡ್ರಿ ನಡ್ಕೊಂತ ಹೆಂಗ್ ಬರತೈತಿ, ನಮ್ಮ ಕಡೆನ ಬರತ್ತೆ ನೋಡ್ರಿ. ಬಾ ಬಾ ಇಲ್ಲಿ ಚಿರತೆ ಬಾ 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 ಚಿರತೆ ಬಾ.
ಬಾ, 50 ರೂಪಾಯಿ ಕೊಟ್ಟು ಬಾ.
ನೋಡ್ರಿ ಹೆಂಗೈತಿ ಈ ಕಡೆ ನಡ್ಕೊಂತ ಹೊಂಟ್ತವ್ರಿ. ಇಷ್ಟೊತ್ತನ ಆ ಕಡೆ ಕುಂತಿತ್ರಿ ಅದು, ಆ ಕಡೆ ಮಳಿ ಬರಾಕತ್ತ ಈ ಕಡೆ ಬಂತ. ಈ ಕಡೆ ಬಂದಿದ್ದಕ್ಕೆ ನಾವು ನೋಡಿದ್ವಿ, ಇಲ್ಲಿಕಂದ್ರೆ ನಾವು ನೋಡ್ತಿದ್ದಿದ್ದಿಲ್ಲ. ಹೆಂಗ್ ಹೊಂಟೈತ್ ನೋಡ್ರಿ, ಲದ್ದಿ ಹಾಕಾಕತ್ತ ನೋಡ್ರಿ.
ಕಲ್ಪನೆಗೆ ಚಿರತೆ ಇರೋದು ಅದ ಹಂಗ್ ಮಾಡೋದು. ಜೋರಾಗಿ ಹೇಳ್ಬೇಕ.
ಇಲ್ಲಿ ಏಷ್ಯಾದ ಸಿಂಹ ಮುಕ್ಕೊಂಡೈತ್ ನೋಡ್ರಿ, ಇಲ್ಲಿ ಹೆಂಗ್ ಮುಕ್ಕೊಂಡೈತ್ ನೋಡ್ರಿ, ಹೆಂಗ್ ಮುಕ್ಕೊಂಡೈತ್ ನೋಡ್ರಿ ಅಪ್ಪ.
ನೋಡ್ಬೇಕು ಬಾ ನೀನ.
ದಮ್ ಇದ್ರೆ ಹೊರಗೆ ಬರೋ ಏಷ್ಯಾ ಸಿಂಹ.
ಈ ಗರ್ಜನೆ.
ಏಷ್ಯಾದ ಸಿಂಹ ಐತ್ ನೋಡ್ರಿ ಇಲ್ಲಿ ಒಳಗ.
ಹೊರಗೆ ಬರೋ ಸಿಂಹ, ಏಷ್ಯಾ ಸಿಂಹ. ಏರೇ ಬಿಟ್ಟು ಓಡ್ತೀನಿ.
ಅಲ್ಲಿ ಬಂದಲ್ಲಿ ಎದ್ರ ಮನೆ ಭಾರಿ ಬರ್ತದೆ ವಿಡಿಯೋ.
ಅಲ್ಲಿ.
ಈಗ ನೋಡ್ರಿ ಸಿಂಹ ಎದ್ ಕುಂತ್ ನೋಡ್ರಿ ಈಗ. ಹೆಂಗೈತ್ ನೋಡ್ರಿ ಈಗ.
ಹಾ, ಮಳಿಗೆ ಎತ್ತದ.
ಮಳಿ ಎಲ್ಲ ಬರಾಕತೈತಿ, ಎದ್ ಕುಂತ ಈಗ. ಈಗ ಹೆಂಗ
ತಿನ್ನೋತಿ ಅನ್ನೋದು ಯಾರಿಗೂ.
ಹೆಂಗೈತಿ ನೋಡ್ರಿ ಈಗ ಸಿಂಹ. ಹುಲಿಗೆ ಊಟ ಹಾಕುದು ಸೆಲ್ ನೋಡ್ರಿ ಇವೆಲ್ಲ ಹೆಂಗದ ನೋಡ್ರಿ ಈಗ ಒಳಗ. ಇಲ್ಲಿ ನರಿ ಅದ ನೋಡ್ರಿ, ಗುಳ್ಳೆ ನರಿ ಮಕ್ಕೊಂಡವ.
ಏಟ್ ರಗಡ್ ಸಿಗ್ತಾವ ಹಿಂಗಾಡ್ತಾವ ಒಂದ್. ಇಲ್ಲ.
ಇಲ್ಲೊಂದ್ ದಿವ್ಸ ಮಕ್ಕೊಂಡವು, ಅಲ್ಲೊಂದ್ ದಿವ್ಸ ಮಕ್ಕೊಂಡವು, ಹಂಗ ಅಲ್ಲೊಂದ್ ದಿವ್ಸ ಮಕ್ಕೊಂಡವು. ಇಲ್ಲಿ ಒಳಗ ಹುಲಿ ಐತ್ ನೋಡ್ರಿ, ಬೆಂಗಾಳ ಟೈಗರ್ಗ ಇಲ್ಲಿ ಐತ್ ನೋಡ್ರಿ. ಸ್ವಲ್ಪ ಕಾಣಕತ್ತೈತ್ ನೋಡ್ರಿ ನಿಮಗ, ಜೂಮ್ ಮಾಡೀನಿ. ಒಳಗ ಭಾಳ ದೂರ ಐತದ, ಒಳಗ ಹೋಗಿ ಮಕ್ಕೊಂಡ್ಬಿಟ್ಟೈತಿ. ಈಗ
ಮಂದಿಗೆ ಅಂತೀನ ಬಾಯ್ ನೋಡಿ ಮತ್ತೆ ಕೇಳ್ತೀನಿ ರೀ ಅಮ್ಮ. ಹೋಯ್ ಬಾಬಾ ತಿಕ್ ನೋಡ್ಕೆ ಸೊಳ್ಳೆ ಬರ್ಮಂತ ಬರ್ರಿ.
ಬಿದ್ರು.
ಹಾ.
ಹೇಳ್ತು ಹಾಕು ಬರೋದಿಲ್ಲ ಬಿದ್ರು.
ಏ, ಅಲ್ಲೇ ಮುಕ್ಕೊಂಡ್ತಾರೆ ಹೊಳ್ಳಿಗೆ.
ಹುಲಿ ಎದ್ದು ಬಂತ್ ನೋಡ್ರಿ ಹುಲಿ.
ಇದ್ರ ಹುಟ್ಟ್ಯದ ನೋಡ, ನಾ ಹೆಚ್ಚಾಗಿ ಅತ್ತ ಬರ್ತಾ ಅತ್ತ.
ಅಲ್ಲಿ ಅದ ಏ ಅವ.
ಅಗ್ಗ ಅಗ್ಗ ಹುಲಿ, ಅಗ್ಗ ಹುಲಿ ಚಲಾಟಾಡಕತ್ತೈತಗ ಹುಲಿ.
ನರಿಲಿ ಅದು ಭಯ ಏನು?
ಏ ಸೌಕರ್ಯ 2 ಕೆಜಿ ಐತದು.
ಆದ್ರೆ ಅಂತ ದೊಡ್ಡದಿಲ್ಲ ಏನೋ ಅಲ್ಲಿ.
ಈಗ ಬರಕತ್ ನೋಡ್ರಿ ಹುಲಿ. ಆಗ ಹುಲಿ ಹೆಂಗ ಅಡ್ಡಾಡಕತ್ತ
ಹಾ, ಇನ್ನೂ ದೊಡ್ಡದಿರ್ತ.
ಈ ಯಾಕೆ ಭಯ ಇದ್ರ ದೊಡ್ಡ ಹುಲಿ ನೋಡಿದ್ ನಾವು.
ನೋಡ್ರಿ. ಅಗ್ಗ ಹುಲಿ
ಇದು ಬೆಂಗಾಲ್ ಟೈಗರ್ ಇನ್ನೂ ದೊಡ್ಡದಾಗತ್ತಿದೆ.
ಮತ್ಸಿಂಹ.
ಒಂದೊಂದು ಒಟ್ಟ ಬಿಡಂಗಿಲ್ಲ, ಅವ್ರು ಜೋಡಿ ಇರ್ತಾವ ಯಾವಾಗಲೂ ಹಿಂಗೆ.
ಬೇರೆ ಕಡೆ ಬಿಡ್ತಾರೆ ಬಿಡ, ಬೆಲ್ಲ ಬೆಲ್ಲ ಕಡೆ ಬಿಡ್ತಾರ. ಇವ್ ಮತ್ತೆ ಬೇರೆ ಕಡೆ ಮಾಡ್ತಾರೆ, ಒಂದೇ ಕಡೆ ಜಾಗ.
ಹುಲಿ ಹುಲಿ ಇನ್ನ ಹಚ್ಚಿದಪ್ಪ
ಬರ್ತದ ಇನ್ನು.
ಕುಂತೋಡ್ರಿ ಹುಲಿ ಮ್ಯಾಗ ಹೋಗಿ.
ಸಿಂಹ ಜಿಂಕ್ ಎಲ್ಲ ಇದ್ದು.
ಹಾನಪ್ಪ, ಅದು ಇದು ಭಾಳ.
ವಿಡಿಯೋನ ಬಾರಿ ಬರ್ತದ ಗ್ಲಾಸ್ ಇತ್ತಂದ್ರ. ಇದಕ್ಕೆಲ್ಲ ನೋಡಕ್ ಅದು ಹಿಂದೋಗೈತ ಅದು.
ಇಲ್ಲಿ ಒಳಗ ಮೊಸಳೆ ಅದ ನೋಡ್ರಿ, ಇಲ್ಲಿ ಹೊರ ಬಂದು ಮಕ್ಕೊಂಡ ನೋಡು. ಕ್ರೊಕೊಡೈಲ್, ಇಂಗ್ಲೀಷ್ನಾಗ ಕ್ರೊಕೊಡೈಲ್ ಅಂತಾರ ನೋಡ್ರಿ ಇವಕ್ಕ. ಈಗ ಹೆಂಗ್ ಮಕ್ಕೊಂಡ ನೋಡ್ರಿ ಮೊಸಳಿ.
ಬ್ಯಾರೆ ಇರ್ತಲ್ಲ.
ಮೊಸಳಿಗ ಹೆಂಗದ ನೋಡ್ರಿ, ಇಲ್ಲೆಲ್ಲ ಮರಿ ಅದ ನೋಡ್ರಿ, ಮರಿ ಹಾಕ್ಯಾವ ನೋಡ್ರಿ ಮೊಸಳಿಗ. ಮರಿ ಎಲ್ಲ ಈ ಮ್ಯಾಗ ಬಂದವು.
ಆಯ್ತು ಸರಿ, ಕ್ಲಿಯರ್ ಬರೋದ್ ಮತ್ತೆ ವಿಡಿಯೋ ಮಾಡ್ತೀವಿ, ಅರಸ ವಿಡಿಯೋ ಮಾಡಿ ಹಾಕ್ತಾರ.
ಈಗ ಇಲ್ಲೊಂದ್ ಎರಡು ಮುಕ್ಕೊಂಡವು, ಈಗ ಇಲ್ಲೊಂದ್ ಎರಡು ಮೂರು ಮುಕ್ಕೊಂಡವು ನೋಡ್ರಿ, ಇಲ್ಲೊಂದ್ ಮೂರು. ಈಗ ಹೊರಗೆ ಹೆಂಗ್ ಮುಕ್ಕೊಂಡವು ನೋಡ್ರಿ. ಬಂಗಾಳದ ನರಿ, ಗುಳ್ಳೆ ನರಿ, ಕತ್ತೆ ಕಿರುಬ ಅದ ನೋಡ್ರಿ ಇಲ್ಲಿ ಒಳಗ. ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ಒಳಗೆ ಹೆಬ್ಬಾವು ಅದ ನೋಡ್ರಿ. ಇಲ್ಲೊಂದ್ ಐತಿ, ಈಗ ಅಲ್ಲೊಂದು ಮಕ್ಕೊಂಡೈತಿ. ಈಗ ಇಲ್ಲಿ ಒಳಗೆ ಮಕ್ಕೊಂಡೈತಿ. ಕರೆಕ್ಟ್ ಕಾಣವಲ್ಲ, ಯಾಕಂದ್ರೆ ಕಡಂಜನ್ ಭಾಳ ಐತದ. ಇಲ್ಲಿ ಒಳಗದ, ಇದ್ರೊಳಗೆ ಅತಿ ಹೆಬ್ಬಾವು ನೋಡ್ರಿ ಇದು. 140 ಕೆಜಿ ತನ ಬೆಳೀತದ ನೋಡ್ರಿ ಇದು. ಭಾರತೀಯ ಹೆಬ್ಬಾವು 140 ಕೆಜಿವರೆಗೆ ಬೆಳೀತದ ನೋಡ್ರಿ ಇದು. ಸಣ್ಣ ಚಿಗುರಿ ಅದ ನೋಡ್ರಿ, ಚಿಗುರಿ. ಸಣ್ಣ ಗಿಳಿ ಅದ ನೋಡ್ರಿ ಇದ್ರೊಳಗೆ. ಎಲ್ಲ ಹರಡಕತ್ತ ಇಲ್ಲಿ ಒಳಗದ ಎಲ್ಲ ಹೊರ ಬರ್ಬಾರ್ದಂತೆ ಎಲ್ಲ ಪ್ಯಾಕ್ ಮಾಡಿಬಿಟ್ರ. ಗಿಳಿ ಎಲ್ಲ ಒಳಗದ ಹುಡುಗ, ಫುಲ್ ಎಲ್ಲ ಒಳಗೆ ಜಗ್ಗ ಹರಡಕತ್ತಾವ ನೋಡ್ರಿ. ಸೌಂಡ್ ಕೇಳತ್ ನಿಮಗ, ಹೆಂಗೆ ಒದರ್ಕತ್ತಾವ ನೋಡ್ರಿ ಗಿಳಿ. ಇಲ್ಲೆಲ್ಲ ಅವು ಗೂಡು ಮಾಡಿಬಿಟ್ಟಾರ ನೋಡ್ರಿ ಈಗ ಎಲ್ಲ. ಸೌಂಡ್ ಹೆಂಗೆ ಕೇಳತ್ ನೋಡ್ರಿ. ಎಲ್ಲ ಕಲರ್ ಕಲರ್ ಗಿಳಿ ಅದಾವ ಎಲ್ಲ.
ಹಬ್ಬದ ಹೆಂಗೈತ್ ನೋಡೋದು.
ಒಳಗೆ ಬಂಗಾಳಿ ನರಿ ಐತ್ ನೋಡ್ರಿ, ಒಳಗೈತೆ ಅದು ಕಾಣವಲ್ದು. ಎಲ್ಲಿ ಹೋಗಿ ಮಕ್ಕೊಂಡೈತೇನ. ಅಲ್ಲಿ ಕಲ್ಲಿನ ಟೈಪ್ ಐತಲ್ಲ, ಅದ್ರ ಒಳಗೆ ಇರ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಯಾಕರೆ ಎಲ್ಲಿ ಕಾಣವಲ್ದು ಅದು. ಈಗ ಇಲ್ಲೆಲ್ಲ ನಿಂತು ನೋಡಕತ್ತೀವಿ, ಇಲ್ಲಿ ಒಕ್ಕಾರ ಒಟ್ಟ ಕಾಣವಲ್ದು. ಇಲ್ಲೇ ಒಳಗೈತೆ ನೋಡ್ರಿ. ಫುಲ್ ಕಟಂಜನ್ ಹಾಕ್ಬಿಟ್ರೆ ಇಲ್ಲಿ ಅಕ್ಕಾರ. ಹುಲಿ ಸಿಂಹ ಈ ಕಡೆ ಇದ್ದಲ್ಲಿ ಭಾಳ. ಕತ್ತೆ ಕಿರುಬ, ಕಾಡು ನಾಯಿ, ಸೋಮಾರಿ ಕರಡಿ, ಭಾರತೀಯ ಬೂದು ತೋಳ ಇಲ್ಲೆಲ್ಲ ಅದಾವ ನೋಡ್ರಿ, ತೋರಿಸ್ತೀನಿ ಬರ್ರಿ. ಇಲ್ಲಿ ಕಾಡು ನಾಯಿ ಅದಾವ ನೋಡ್ರಿ. ಇಲ್ಲಿ ಕಾಡು ನಾಯಿ ಅದಾವ ನೋಡ್ರಿ. ಇಲ್ಲೊಂದು ಐತೆ ನೋಡ್ರಿ ಕಾಡು ನಾಯಿ. ಈಗ ಅಲ್ಲೊಂದು ಐತಿ ಕಾಡು ನಾಯಿ. ಈಗ ಮತ್ತೆ ಆ ಕಡೆ ಎಲ್ಲ ಕುಂತ ನೋಡ್ರಿ. ಇಲ್ಲೆಲ್ಲ ಗ್ಲಾಸ್ ಹಾಕ್ಬಿಟ್ರೆ ಇಲ್ಲಿ ಕ್ಲಿಯರ್ ಕಾಣುತ್ತೆ. ಇಲ್ಲೊಂದು ಮಕ್ಕೊಂಡೈತೆ ನೋಡ್ರಿ, ಆ ಕಡೆ ಮಕ್ಕ ಮಾರೈತಿ.
ಮಾಡ್ಯಾರ ಅವಕ್ಕೆ ಒಳ ಹೋಗಿ ಮುಕ್ಕೊಳಕ.
ಮತ್ತೆ ಹಂಗೆ ಇರ್ಬೇಕು ಅವಕ್ಕೆಲ್ಲ, ನೀರು ಗೀರು ಎಲ್ಲ.
ಫುಡ್ ರೇಟ್ ಕೊಡ್ತಾರ ಮರೆ. ಫುಡ್ ನೋಡ್ಬೇಕು.
ಹಂಗದಾವು ಒಟ್ಟ ಕಾಣವಲ್ಲು. ಹಂಗ ಆ ಕಡೆ ಎಲ್ಲ ಮಕ್ಕೊಂಡ್ಬಿಟ್ಟದಂಗೆ ಅದಾವು, ಒಟ್ಟ ಕಾಣವಲ್ದು. ಇಲ್ಲೆಲ್ಲ ಈಗ ಇಲ್ಲಿ ನೋಡಿದ್ರ ಕರ್ ಕಾಣವಲ್ದು, ಒಟ್ಟ ಒಳಗಿದ್ದಂಗೆ ಅದಾವು. ಭಾರತೀಯ ಬೂದು ತೋಳ ಐತೆ ನೋಡ್ರಿ ಇಲ್ಲಿ. ಹಂಗ ತೋಳ, ಭಾರತೀಯ ಬೂದು ತೋಳ.
ನೀವು ಬದುಕೋಲಿ ಅಂತೇಳಿ.
ಹಂಗ ಹೊಂಟದ, ಆ ಕಡೆ ಹೊಂಟದ.
ಸರಿ ಇವೆಲ್ಲ ಏ ಒಂದೈತೆ.